ಇನ್ನು ವೃಶ್ಚಿಕ ರಾಶಿಯ ವಾರದ ಭವಿಷ್ಯವನ್ನ ನೋಡೋದಾದ್ರೆ,
ವಿಶಾಖ, ಅನುರಾಧ, ಜ್ಯೇಷ್ಠ ನಕ್ಷತ್ರಕ್ಕೆ ವೃಶ್ಚಿಕ ರಾಶಿ ಬರುತ್ತೆ. ವೃಶ್ಚಿಕ ರಾಶಿ ಅಧಿಪತಿಯಾಗಿರ್ತಕ್ಕಂಥನು ಕುಜ. ನೋಡಿ, ಕುಜನ ಸ್ಥಾನದ ಆಧಾರದ ಮೇಲೆ ವೃಶ್ಚಿಕ ರಾಶಿ ಯಥೇಚ್ಛವಾಗಿ ಕೆಲಸ ಬರುತ್ತೆ, ಪುರ್ಸೊತ್ತಿಲ್ಲದಷ್ಟು ಕೆಲಸ ಬರುತ್ತೆ, ಎಷ್ಟು ಕೆಲಸ ಬೇಕಾದರೂ ಬರುತ್ತೆ. ಆದರೆ ಅದನ್ನು ಹ್ಯಾಂಡಲ್ ಮಾಡುವಂತಹ ಒಂದಷ್ಟು ಲವಲವಿಕೆಯನ್ನು ಕಳ್ಕೊಂಡ್ಬಿಡ್ತೀರಿ. ಅನವಶ್ಯಕವಾಗಿ ಕೋಪ ಮಾಡ್ಕೊಳ್ತಕ್ಕಂತಹ ಸಾಧ್ಯತೆಗಳು ಬರುತ್ತೆ, ಅಥವಾ ಅದನ್ನು ಫೇಸ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥದ್ದು, ಅಂದರೆ ಆ ಸ್ಟ್ರೆಸ್ಸಲ್ಲಿ ತೆಗೆದುಕೊಂಡೆ ಅನ್ನುವಂತಹ ಸಾಧ್ಯತೆಗಳು ಹೆಚ್ಚು ಬರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಈ ವಾರ ಒಂದೇ ಸಲಹೆ, ಕೂಲಾಗಿರಿ. ಎಷ್ಟೇ ಒಳ್ಳೊಳ್ಳೆ ಕೆಲಸಗಳು ಬರುತ್ತೆ, ಎಷ್ಟೇ ಕೆಲಸಗಳು ಬಂದರೂ ಕೂಡ ಬುದ್ಧಿವಂತಿಕೆಯಿಂದ ಅದನ್ನು ಹ್ಯಾಂಡಲ್ ಮಾಡ್ತಕ್ಕಂಥದ್ದನ್ನು ರೂಢಿ ಮಾಡ್ಕೊಳ್ಳಿ. ಆಗ ನಿಮ್ಮ ಹೆಸರು ಸ್ಥಾನಮಾನವೂ ವೃದ್ಧಿ ಆಗತ್ತೆ, ಧನಾಭಿವೃದ್ಧಿ ಆಗತ್ತೆ ಮತ್ತು ನಿಮ್ಮ ರೆಪ್ಯುಟೇಷನ್ ಏನಿದೆ ಅದು ಗ್ರೋತ್ ಆಗುತ್ತೆ, ಸಾಮಾಜಿಕ ಸ್ಥಾನಮಾನ ಅನ್ನುವಂಥದ್ದು ಗ್ರೋತ್ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಹೇರಳವಾಗಿ ಯಥೇಚ್ಛವಾಗಿ ಉದ್ಯೋಗಾವಕಾಶ, ವ್ಯವಹಾರದ ಅವಕಾಶಗಳು, ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಅದರಲ್ಲೆಲ್ಲದರಲ್ಲೂ ಕೂಡ ಜಯವಾಗತ್ತೆ. ಹೆಚ್ಚಿನದಾಗಿರ್ತಕ್ಕಂತಹ ಜಯಕ್ಕೋಸ್ಕರವಾಗಿ ಆಂಜನೇಯನ ಸ್ಮರಣೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.